ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳನ್ನ ಮಾಡುವ ವ್ಯಕ್ತಿಗಳನ್ನ ಗುರುತಿಸಿ ಸನ್ಮಾನ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ. ಸಮಾಜದಲ್ಲಿ ಉತ್ತಮ ಕಾರ್ಯಗಳನ್ನ ನೆರವೇರಿಸುವ ವ್ಯಕ್ತಿಗಳನ್ನು ಗುರುತಿಸಿ ಅವರನ್ನು ಸನ್ಮಾನ ಮಾಡುವ ಕೆಲಸವನ್ನ ಮಾಡಬೇಕು. ಅದು ಸಮಾಜದ ಕರ್ತವ್ಯವಾಗಿದೆ ಎಂದು ನಿವೃತ್ತ ನ್ಯಾಯಮೂರ್ತಿ ಹಾಗೂ ನಿವೃತ್ತ ಲೋಕಾಯುಕ್ತ ಡಾಕ್ಟರ್ ಸಂತೋಷ್ ಹೆಗ್ಗಡೆ ಅವರು ಅಭಿಪ್ರಾಯಪಟ್ಟರು. ಅವರು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ಮತ್ತು ಶ್ರೀಗಂಧ ಬೆಳೆಗಾರರು ಮತ್ತು ಬಳಕೆದಾರರ ಸಂಶೋಧನಾ ಸಂಘ ಸೋಮವಾರ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡುತ್ತಿದ್ದರು. ನ್ಯಾಯಮೂರ್ತಿಯಾಗಿ ಹಾಗೂ ಹಲವು ಸಂಸ್ಥೆಗಳಲ್ಲಿ ಹಲವಾರು ಹುದ್ದೆಗಳಲ್ಲಿ ನಾನು ಕಾರ್ಯನಿರ್ವಹಿಸಿದೆ. ಕೊನೆಗೆ ನಾನು ಲೋಕಾಯುಕ್ತಕ್ಕೆ ಬಂದ ನಂತರ ನನಗೆ ಅನಿಸಿದ್ದು, ಲೋಕಾಯುಕ್ತಕ್ಕೆ ಬರುವ ಮುಂಚೆ ನಾನೊಬ್ಬ ಕುಪುಮಂಡುಕನಾಗಿದ್ದೇನೆ. ಸಮಾಜದ ಆಗುಹೋಗುಗಳ ಬಗ್ಗೆ, ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯದ ಬಗ್ಗೆ, ಸಮಸ್ಯೆಗಳ ಬಗ್ಗೆ ನನಗೆ ಅರಿವಿರಲಿಲ್ಲ. ನಾನು ಸುಖವಾಗಿದ್ದೆ. ಹಾಗಾಗಿ ಎಲ್ಲರೂ ಸುಖವಾಗಿಯೇ ಇರುತ್ತಾರೆಂದು ಭಾವಿಸಿದ್ದೆ. ಸಮಸ್ಯೆಗಳು ಸಮಾಜದಲ್ಲಿ ನಡೆಯುವ ಅನ್ಯಾಯಗಳಿಗೆ ಮೂಲ ಕಾರಣ ಕೇವಲ ದುರಾಸೆಯಾಗಿದೆ. ಆಡಳಿತದಲ್ಲಿರುವ ಜನರಿಗೆ ಈ ದುರಾಸೆ ಎಂಬ ಕಾಯಿಲೆ ಬಂದ ಕಾರಣ ಹಲವು ಸಮಸ್ಯೆಗಳಿಗೆ ಅದು ಮೂಲವಾಗುತ್ತಿದೆ. ಈ ದುರಾಸೆ ಎಷ್ಟು ಪ್ರತಿಕೂಲ ಪರಿಣಾಮ ಬೀರುತ್ತದೆ ಎಂದರೆ, ಇಂದು ನಡೆಯುತ್ತಿರುವ ಎಲ್ಲ ಹಗರಣಗಳ ಒಟ್ಟು ಮೊತ್ತ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ನಮ್ಮ ರಾಜಕಾರಣಿ ಅಧಿಕಾರಿಗಳನ್ನ ಬಳಸಿಕೊಂಡು ಕೊಳ್ಳೆ ಹೊಡೆಯುತ್ತಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ದಿವಂಗತ ಪ್ರಧಾನಮಂತ್ರಿ ರಾಜೀವ್ ಗಾಂಧಿರವರು ಮೈಸೂರಿನ ಕಾರ್ಯಕ್ರಮವೊಂದರಲ್ಲಿ ಹೇಳಿದ ಮಾತು, ಜನರಿಗೆ ಒಂದು ರೂಪಾಯಿ ಸರ್ಕಾರ ವ್ಯಯಿಸಿದರೆ ಅದು ಫಲಾನುಭವಿಗಳಿಗೆ ಸಿಗುವುದು ಕೇವಲ ಹದಿನೈದು ಪೈಸೆ ಮಾತ್ರ, ಅಂದರೆ ಎಂಬತ್ತೈದು ಭಾಗ ಭ್ರಷ್ಟರ ಪಾಲಾಗುತ್ತಿದೆ ಎಂದು ಪ್ರಧಾನಮಂತ್ರಿಗಳೇ ಒಪ್ಪಿಕೊಂಡಿದ್ದರು. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೈದು ಆದರೂ ಕೂಡ ಸಹ ಜನರ ದುರಾಸೆ ಕಡಿಮೆ ಆಗಿಲ್ಲ. ಭ್ರಷ್ಟಾಚಾರ ಹೆಚ್ಚಾಗುತ್ತಲೇ ಇದೆ. ಭ್ರಷ್ಟಾಚಾರ ನಿರ್ಮೂಲನೆ ಯಾವಾಗಲೂ ಪ್ರತಿಯೊಬ್ಬರೂ ಸಹ ಪ್ರಶ್ನೆ ಮಾಡುವ ಮನಸ್ಥಿತಿಯನ್ನ ಬೆಳೆಸಿಕೊಳ್ಳಬೇಕು. ಲಂಚ ಕೇಳುವವನಷ್ಟೇ ತಪ್ಪಿತಸ್ಥನಲ್ಲ, ಕೊಡುವವನು ಕೂಡ ಸಹ ತಪ್ಪಿತಸ್ಥ ಎಂದು ತಿಳಿಸಿದರು. ಈ ಒಂದು ದುರಾಸೆಯು ಕಾಯಿಲೆಗೆ ಪರಿಹಾರವೆಂದರೆ ಮೌಲ್ಯಗಳನ್ನ ಸಮಾಜದಲ್ಲಿ ಬಿತ್ತಿ ಬೆಳೆಯುವುದಾಗಿದೆ. ಎಲ್ಲರೂ ನೈತಿಕವಾಗಿ ಮೌಲ್ಯಗಳನ್ನ ಬೆಳೆಸಬೇಕು. ವಿದ್ಯಾರ್ಥಿಗಳಲ್ಲಿ ಅದರ ಅರಿವಾಗಬೇಕು. ಶಾಲೆಗಳಲ್ಲಿ ನೈತಿಕ ಶಿಕ್ಷಣದ ಅರಿವಾಗಬೇಕು ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯ ಅಧ್ಯಕ್ಷ ದೇವರಾಜ್ರವರು ಮಾತನಾಡಿ, ದೇಶದಲ್ಲಿ ಭ್ರಷ್ಟಾಚಾರ ಕಡಿಮೆ ಆಗಬೇಕಾದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಒಬ್ಬೊಬ್ಬ ಸಂತೋಷ್ ಹೆಗ್ಗಡೆಯಂತವರು ಹುಟ್ಟಬೇಕು. ಕಟ್ಟಡ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರು ಎಂದು ಶೋಷಿತ ವರ್ಗದವರಾಗಿದ್ದಾರೆ. ಸೂಕ್ತವಾದಂತಹ ಸೌಲಭ್ಯಗಳು ಇವರಿಗೆ ಸಿಗುತ್ತಿಲ್ಲ. ಸರ್ಕಾರ ಮನಸ್ಸು ಮಾಡಿ ಪ್ರತಿ ತಾಲೂಕಿನಲ್ಲಿಯೂ ಕೂಡ ಒಂದೊಂದು ಸಮುದಾಯ ಭವನಗಳನ್ನು ಮತ್ತು ಪ್ರತಿ ಜಿಲ್ಲೆಗೊಂದು ಇಎಸ್ಐ ಆಸ್ಪತ್ರೆಗಳನ್ನ ಸ್ಥಾಪಿಸಬೇಕು.
ಎಂದು ಆಗ್ರಹಿಸಿದರು. ಕಾರ್ಯಕ್ರಮದಲ್ಲಿ ದ್ವಿತೀಯ ಪಿಯುಸಿ ಹಾಗೂ ಕಳೆದ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಸನ್ಮಾನವನ್ನ ಮಾಡಲಾಯಿತು ಹಾಗೂ ಬಹುಮಾನಗಳನ್ನ ವಿತರಿಸಲಾಯಿತು ಹಾಗೂ ಕಾರ್ಮಿಕರಿಗೆ ಕಿಟ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸೋಲೂರು ಮಠದ ಕೃಷ್ಣಮೂರ್ತಿ ಸ್ವಾಮೀಜಿ, ರಾಜ್ಯ ಕಾರ್ಯಾಧ್ಯಕ್ಷ ಆರ್ ಶ್ರೀನಿವಾಸ್, ಜಿಲ್ಲಾ ಕಾರ್ಯಾಧ್ಯಕ್ಷ ರಂಗಸ್ವಾಮಿ, ಜಿಲ್ಲಾ ಉಸ್ತುವಾರಿ ಹಾಗೂ ಶಿರಾ ತಾಲೂಕು ಅಧ್ಯಕ್ಷ ಖಲೀಲ್ ಸಾಬ್, ಮುಖಂಡರಾದ ಬಿಆರ್ಎಂ ಸತ್ಯನಾರಾಯಣ, ರಘುರಾವ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುಜಾಹಿದ್, ಸದಸ್ಯರಾದ ಗಂಗರಾಜು, ಪಿಡಿಒ ಶಿವಶಂಕರ್, ಹೊಸಪಾಳ್ಯ ಲಿಂಗಪ್ಪ, ಪುಟ್ಟಕಾಮಣ್ಣ ಸೇರಿದಂತೆ ಸಾವಿರಾರು ಜನ ಕಟ್ಟಡ ಕಾರ್ಮಿಕರು, ಫಲಾನುಭವಿಗಳು, ಸಾರ್ವಜನಿಕರು ಹಾಜರಿದ್ದರು.
ಮಾಡಿದವರನ್ನ ಗುರುತಿಸಿ ಸನ್ಮಾನಿಸುವುದು ಸಮಾಜದ ಕರ್ತವ್ಯ.
ನೋಡಿ, ಈಗ ಕಾರ್ಮಿಕ ಇಲಾಖೆಯಿಂದ ನಿಮಗೆ ಏನೇನು ಸೌಲಭ್ಯಗಳು ಸಿಗ್ತವೆ ಅನ್ನೋದು ಬಹುತೇಕ ತುಂಬಾ ಜನರಿಗೆ ಗೊತ್ತಿರುತ್ತೆ.
ಅದನ್ನು ಇವತ್ತಿನ ಆಯೋಜಕರು ನಿಭಾಯಿಸಿದ್ದಾರೆ.
ಆದ್ರೆ ನಿಮಗೆ ಅದನ್ನ ಸೌಲಭ್ಯಗಳನ್ನ ಹೇಗೆ ಬಳಸ್ಕೋಬೇಕು ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ.
ಇಂಥ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದರೆ ಜನರಲ್ಲಿ ಒಂದು ಬದಲಾವಣೆ ಬರ್ಬೋದು, ಒಳ್ಳೆಯ ಬದಲಾವಣೆ ಬರ್ಬೋದು, ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಕೂಡ ಬರ್ಬೋದು.
ಯಾಕೆಂದ್ರೆ ಸರ್ಕಾರಿ ಕಚೇರಿ ಇರುತ್ತೆ, ಪದೇ ಪದೇ ಓಡಾಡಬೇಕಾಗತ್ತೆ. ಅಲ್ಲಿ ಹೋದ್ರೆ ಒಬ್ಬರು ಅಧಿಕಾರಿ ಸಿಗೋದಿಲ್ಲ, ಸಿಬ್ಬಂದಿ ಇರೋದಿಲ್ಲ, ನಿಮಗೆ ಸಮಯಕ್ಕೆ ಸರಿಯಾದ ಒಂದು ಕೆಲಸಗಳಾಗೋದಿಲ್ಲ ಅಂತ ಆ ತರ ನಿಮಗೆ ಒಂದು ಭಾವನೆ ಇರುತ್ತೆ.
ಅದಕ್ಕಾಗಿ ನಾನು ಇದನ್ನು ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದೇನೆ. ಭಾಳಷ್ಟು ಜನರಿಗೆ ಒಳ್ಳೆಯ ಕೆಲಸ, ಮಕ್ಕಳಿಗೆ ಅದು ಕೂಡ ಹಣ ಕೊಟ್ಟು ಅವರನ್ನ ಪ್ರೋತ್ಸಾಹಿಸಿದ್ದಾರೆ.
ಅದು ನಮ್ಮ ಒಂದು ಕಾರ್ಮಿಕ ಇಲಾಖೆಯಲ್ಲಿ, ನಮ್ಮ ಒಂದು ಕಾರ್ಮಿಕ ನಿರೀಕ್ಷಕರ ಕಚೇರಿಗಳಲ್ಲಿ ನಿಮ್ಗೆ ಎಲ್ಲಾ ರೀತಿಯಾದಂತಹ ಒಂದು ಸೌಲಭ್ಯಗಳನ್ನ ಕೊಡುವಂತ ಒಂದು ಮಾಹಿತಿಯನ್ನು ನೀಡುವಂತ ನಮ್ಮ ಸಿಬ್ಬಂದಿಗಳಿಗೂ ಕೂಡ ನಾವು ತರಬೇತಿ ಕೊಟ್ಟಿದ್ದೀವಿ.
ಇದು ಒಂದು ಭಾಳ ಜನರಲ್ಲಿ ಒಂದು ರೀತಿಯ ಬದಲಾವಣೆ ತರ್ತದೆ. ನಾವು ಕೂಡ ಸಮಾಜ ಸೇವೆ ಮಾಡಬೇಕಂತ, ಇಂಥ ಕಾರ್ಯಕ್ರಮಗಳು ಜಾಸ್ತಿ ಆಗಬೇಕಂತ ನನ್ನ ಆಸೆ.
ಅವರು ಸಹಿತ ನೀವು ಕಚೇರಿಗೆ ಬಂದಂತ ಸಮಯದಲ್ಲಿ ನಿಮಗೆ ತಾಳ್ಮೆಯಿಂದ, ಸೌಜನ್ಯದಿಂದ ವರ್ತಿಸಬೇಕು ಮತ್ತೆ ನಿಮಗೆ ಎಲ್ಲಾ ರೀತಿಯಾದಂತಹ ಒಂದು ಮಾಹಿತಿ ಕೊಡಬೇಕು ಮತ್ತೆ ನಿಮ್ಮ ಒಂದು ಯಾವ ಸೌಲಭ್ಯ ತಡ ಆಗ್ತಾ ಇದೆ, ಕಾರಣ ಏನು ಅನ್ನೋದನ್ನ ಸಕಾಲದಲ್ಲಿ ನಾವು ತಿಳಿಸ್ಬೇಕು ಅನ್ನೋದು ಕೂಡ ನಾನಂತೂ ಖಂಡಿತವಾಗಿ ನಮ್ಮ ಕಚೇರಿಗಳಲ್ಲಿ ಪಾಲನೆ ಮಾಡ್ತಾ ಇದೀವಿ.
ಮತ್ತೆ ಆ, ಒಂದು ಮಗುಗೆ ನೀವು ಆಪರೇಷನ್ ಮಾಡಿಸಿದ ಅಂತ ಕೇಳ್ಪಟ್ವಿ, ತುಂಬಾ ಖುಷಿ ಆಯ್ತು ಸರ್. ಅದು ಅದು ಅನ್ನ ಮತ್ತೆ ಇದು ಒಂದೇ ಬರಬೇಕಾದ್ರೆ ಆ ಮಗುಗೆ ನೀವು ಸಹಾಯ ಮಾಡಿ ಆ ಮಗು ಆ, ಇವತ್ತು ಹದಿನಾರು ವರ್ಷ ಕಂಪ್ಲೀಟ್ ಆಗಿದೆ. ಅದೊಂದು ದೊಡ್ಡ ಸಾಧನೆ ನಿಮ್ಮ ಕಡೆಯಿಂದ ಆಗಿದೆ.
ಹಾಗಾಗಿ ನೀವು ಕೂಡ ಈಗ ಏನಾಗಿದೆ,
ಆ ಮಗು ಹದಿನಾರು ವರ್ಷ.
ಇವತ್ತು ಇವ- ಇರುವಿಕೆಯನ್ನ ಅವರ ಸಂತೋಷಕ್ಕೆ ಕಾರಣ ಆಗಿದೆ ಅಂತೇಳಿ ನಾನು ಕೂಡ ಆಶಿಸ್ತೇನೆ.
ನಿಮಗೆ ಮೂಲಭೂತವಾಗಿ ನೀವು ಬರಬೇಕಾದಂತ ಕಚೇರಿನೇ ಕಾರ್ಮಿಕ ನಿರೀಕ್ಷಕರ ಕಚೇರಿ ಆಗಿರುತ್ತೆ. ಹಾಗಾಗಿ ನಿಮ್ಗೆ ಏನಾಗುತ್ತೆ, ಇಲ್ಲಿ ಏನೇ ಒಂದು ಅರ್ಜಿ ಹಾಕೊಂಡ್ರು ಕೂಡ ಅದು ಮುಂದೆ ಏನಾಯ್ತು ಅನ್ನೋ ಒಂದು
ಇವತ್ತು ಯಾರಿಗಾದ್ರೂ ಎದ್ದಿದ್ರೆ ರಾಜ್ಯದಲ್ಲಿ ಲೋಕಾಯುಕ್ತಕ್ಕೆ ಮಾತ್ರ ಎದುರು, ಅದು ಯಾವ್ದಾನ ಇರಲಿ.
ಹೌದು, ಅದು ಆ
ಆ, ಅದು
ಲೋಕಾಯುಕ್ತ ಅಂದ ತಕ್ಷಣ ಒಂದು ಅಧಿಕಾರಿಗಳಿಗೆ
ಲೋಕಾಯುಕ್ತ ಅನ್ನೋ ಒಂದು ಹೆಸರು ವೆಂಕಟಾಚಲರ ನಂತರ ಈ ಒಂದು ಲೋಕಾಯುಕ್ತಕ್ಕೆ ಶಕ್ತಿ ತುಂಬಿದಂತವರು ಸಂತೋಷ್ ಜಿ ಅವರು.
ತಿರಸ್ಕಾರ ಅಂಗೀಕಾರ ಆಗಿರುವಂಥದ್ದು, ಅನುಮೋದನೆ ಆಗಿರುವಂಥದ್ದು ಏನಾದ್ರು ಸೌಲಭ್ಯಗಳು ಸಿಗೋದಿಲ್ಲ.
ಸೊ ಅವರಿಗೆ.